ರೈತರ ಮ್ಯಾಗ 3 ರೂಪಾಯಿ 50 ಪೈಸಾ ನೀವು ಹಾಕಿ ತಕೊಂಡು ನೀವು ಸಾಲ ಹರಿಬೇಕಾದ್ರೆ ನಮ್ಮ ರೈತ ಸಂಘ ಇದಕ್ಕೆ ಒಪ್ಪಂಗಿಲ್ಲ. ಅದನ್ನು ವಾಪಸ್ ತಕ್ಕೋಬೇಕು. ವಾಪಸ್ ತಕ್ಕಲಿಲ್ಲ ಅಂದ್ರೆ ನಾವು ನಿರಂತರವಾಗಿ ಉಗ್ರ ಹೋರಾಟ ಮಾಡ್ತೇವೆ, ನಿಮಗೆ KMFಗೆ ನಾವು ಮುತ್ತಿಗೆ ಹಾಕ್ತೇವೆ ಅಂತ ಹೇಳಿದಾಗ ನಿನ್ನೆ ಹಗಲಲ್ಲಿ ವಿಚಾರ ಮಾಡಿ ರಾತ್ರಿ ಮೀಟಿಂಗ್ ಮಾಡಿ ಇವತ್ತು ಆದೇಶ ಮಾಡ್ಯಾರ. ಅದು ಏನು, ನಮ್ಮ ರೈತ ಸಂಘ ಹೋರಾಟ ಮಾಡಿಂದ 3 ರೂಪಾಯಿ 50 ಪೈಸಾ ವಾಪಸ್ ತಕೊಂಡಾರ. ಅದನ್ನ ಈಗ ರೈತರಿಗೆ ಹಾಕಿ ಕೊಡ್ತೇವೆ ಅಂತೇಳಿ ಬೆಳಗ್ಗೆ ಹರಿದ್ರಾಗ ಆದೇಶ ಮಾಡ್ಯಾರ. ಅವ್ರಿಗೆ ಕೂಡ ಆ ಆದೇಶ ಮಾಡಿದ್ದಕ್ಕೂ ಕೂಡ ನಾವು ಧನ್ಯವಾದವನ್ನು ಹೇಳ್ತಾ ಇದ್ದೇವೆ ಹಾಲು ಒಕ್ಕೂಟದ ಅಧ್ಯಕ್ಷರಿಗೆ, ಎಲ್ಲ ಕಮಿಟಿಯರಿಗೆ. ಆದ್ರೆ 4 ರೂಪಾಯಿ ಬರ್ತಕ್ಕಂಥ, ಸರ್ಕಾರ ಕೊಡ್ತಕ್ಕಂಥ 4 ರೂಪಾಯಿಯನ್ನು ಅದರ ಒಳಗೆ 2 ರೂಪಾಯಿ 50 ಪೈಸಾ ಕೊಡ್ತೇವಿ, ಇನ್ನು 1 ರೂಪಾಯಿ 50 ಪೈಸಾ ಮತ್ತೆ ಅದ್ರಾಗ ಕಡ್ತ ಮಾಡಾಕ್ ಕುಂತಾರ. ಅದಕ್ಕೆ ನಾವು ಸ್ವಾಗತ ಮಾಡಂಗಿಲ್ಲ. ಅದಕ್ಕೂ ನಮ್ಮ ರೈತ ಸಂಘ ವಿರೋಧ ಮಾಡ್ತೈತಿ. ಅದನ್ನು ಕೂಡ ರೈತರಿಗೆ ಕೊಡ್ಬೇಕಂತೇಳಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಸಮನ್ವಯಕದಿಂದ, ಸಮನ್ವಯಕ ನಾಯಕತ್ವದಿಂದ ನಾವು ಈ ಹೋರಾಟವನ್ನು ಹಮ್ಮಿಕೋಬೇಕಾಗೈತಿ. ಅದಕ್ಕೆ ನಮ್ಮ ರೈತರಿಗೆ ಯಾವುದೇ ಕಾಲಕ್ಕೂ ಇನ್ನು ಅನ್ಯಾಯ ಆಗಬಾರ್ದು, ಅನ್ಯಾಯ ಆಗಂಗೆ ನೋಡ್ಕೋಬೇಕು ಅಂತೇಳಿ ನಮ್ಮ ತಹಸೀಲ್ದಾರ್ ಮುಖಾಂತರ ನಮ್ಮ ರೈತ ಸಂಘದಿಂದ ನಾವು ಒಂದು ಮನವಿ ಕೊಡಾಕುಂತೇವಿ. ಆ ಮನವಿ ಕೊಟ್ಟು ಮುಂದೆ ಅದನ್ನು 1 ರೂಪಾಯಿ 50 ಪೈಸಾ ಇವರು ಕೂಡಲೇ ಆ ರೈತರಿಗೆ ಕೊಡ್ಬೇಕಂತೇಳಿ ನಮ್ಮ ರೈತ ಸಂಘದಿಂದ ಒತ್ತಾಯ ಮಾಡ್ತಾ ಇದ್ದೀವಿ.